ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಕರ್ನಾಟಕ ಭೂಷಣ ಮಾಸ್ಟರ್ ನಿಗೆ ಸನ್ಮಾನ ಶಿರಸಿ ನಗರದ ಸೆಂಟ್ ಆಂಥೋನಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಿಸಲಾಯಿತು ಧ್ವಜಾರೋಹಣವನ್ನು ಮಾಡಿ ಮಾತನಾಡಿದ ಶಾಲೆಯ ಕ್ರಿಸ್ತ ಗುರುಗಳಾದ ಫಾದರ್ ಸಿರಿಲ್ ಡಿಸೋಜ ಅವರು ಇಂದು ನಮ್ಮ ಭಾರತ ದೇಶವು ಮುಂದುವರೆದ ರಾಷ್ಟ್ರಗಳ ಸಾಲಿನಲ್ಲಿದೆ ಭಾರತವನ್ನು ಇನ್ನೂ ಸದೃಢವನ್ನಾಗಿಸಬೇಕಾದರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕೆಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು ಈ ಸಂದರ್ಭದಲ್ಲಿ ತಮ್ಮದೇ ವಿದ್ಯಾಸಂಸ್ಥೆಯ ಆರನೇ ತರಗತಿಯ ವಿದ್ಯಾರ್ಥಿ ಬಾಲಪ್ರತಿಭೆ ರಾಜ್ಯ ರಾಷ್ಟ್ರಮಟ್ಟದ ಪ್ರಶಸ್ತಿ ಪುರಸ್ಕೃತ ಕರ್ನಾಟಕ ಭೂಷಣ್ ಮಾಸ್ಟರ್ ಅದ್ವೈತ ಕುಡಾಳ್ಕರ್ ಈತನರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಉತ್ತರ ಕನ್ನಡ ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ ಅದು ಕೂಡ ತುಂಬಾ ಹತ್ತಿರ ಕುಮಟಾ ಬಸ್ ಸ್ಟ್ಯಾಂಡ್ ನಿಂದ ಗಿಫ್ಟ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಒಳಗಡೆ ಇರುವ ಸುಮಂತ್ ಬಿಲ್ಡಿಂಗ್ ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ ನಲ್ಲಿ ಮಹೀಂದ್ರ ವಾಹನಗಳಾದ ಒಲೆರೊ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರ ಪಿಕಪ್ಗಳಲ್ಲಿರುವ ಸುಫ್ರೋ ಜೀತೋ ಮೆಕ್ಸಿಮೊ ಇನ್ನಿತರ ಎಲ್ಲಾ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ ಅದೇ ರೀತಿಯಾಗಿ ನಮ್ಮಲ್ಲಿ ಎಕ್ಸಿ ಫೈವ್ ಓ ಿ ಕೆಿ ಸೈಲೋ ನಿಯೋ ಇನ್ನಿತರ ವಾಹನಗಳ ನಮ್ಮಲ್ಲಿ ಲಭ್ಯ ಮಹೀಂದ್ರ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಡಿಗೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮಂತ್ಸ್ ಬಿಲ್ಡಿಂಗ್ನಲ್ಲಿ ಕಾಣುವಂತಹ ರವರ ಗುರುಪ್ರಸಾದ್ ಆಟೋಮೊಬೈಲ್ ಗೆ ಬನ್ನಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೈನ್ ಫೋರ್ ಏಟ್ ಟು ಸಿಕ್ಸ್ ಟೂ ಸೆವೆನ್ ಫೋರ್ ಟು ಜೀರೋ ಅಥವಾ ಡಬಲ್ ಸೆವೆನ್ ಸಿಕ್ಸ್ ಜೀರೋ ಫೋರ್ ಏಟ್ ಫೋರ್ ಏಟ್ ಫೋರ್ ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು ಅವರ ಮೊಬೈಲ್ ಸಂಖ್ಯೆ ಸೆವೆನ್ ಸಿಕ್ಸ್ ಒನ್ ನೈನ್ ತ್ರೀ ಫೈವ್ ಸೆವೆನ್ ಫೋರ್ ಟೂ ಝೀರೋ ಅಥವಾ ನೈನ್ ಫೋರ್ ಏಟ್ ಟೂ ಸಿಕ್ಸ್ ಟೂ ಸೆವೆನ್ ಫೋರ್ ಟೂ ಝೀರೋ ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ ಹಿಂದೆ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್ ಕುಮಟಾ ಸುಮನ್ಸ್ ಬಿಲ್ಡಿಂಗ್ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಸಿಕ್ಸ್ ಒನ್ ನೈನ್ ತ್ರೀ ಫೈವ್ ಸೆವೆನ್ ಫೋರ್ ಟೂ ಝೀರೋ ಅಥವಾ Double seven six zero four eight four eight four seven game.